ಎಲ್ರಿಗೂ ನಮಸ್ಕಾರ, welcome back to my channel. ತುಂಬ ದಿನದ ನಂತರ ವ್ಲಾಗ್ ಮಾಡ್ತಾ ಇರೋದು. ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಬಂದಿರೋದು ನನ್ನ ತವರುಮನೆ ಶಿರಸಿಗೆ. ಶಿರಸಿಯಿಂದ ಸುಮಾರು ಅಂದಾಜು 20-25 ಕಿಲೋಮೀಟರ್ ದೂರ ಇರುವ ಒಂದು ಹಳ್ಳಿ, ಸ್ವಲ್ಪ ಇಂಟೀರಿಯರ್ ಪ್ಲೇಸು. ಪೇಟೆಯಲ್ಲೇ ಹುಟ್ಟಿ ಬೆಳೆದವರಿಗೆ ಇಂಥ ಜಾಗಗಳನ್ನು ನೋಡಿದ್ರೆ ತುಂಬ ಹೇಗಪ್ಪ ಇಲ್ಲಿ ಇರ್ತಾರೆ ಜನ ಅಂತ ಅನಿಸುತ್ತೆ. ಇಲ್ಲಿ ಹುಟ್ಟಿ ಬೆಳೆದವರಿಗೆ ಇಲ್ಲಿ ನಿಸರ್ಗದ ಮಧ್ಯೆ ಇರೋದಕ್ಕೆ ಇಷ್ಟ ಆಗುತ್ತೆ. ಸ್ವಲ್ಪ ಇಂಟೀರಿಯರ್ ಪ್ಲೇಸ್ ಆಗಿರೋದ್ರಿಂದ ನೆಟ್ವರ್ಕ್ ಪ್ರಾಬ್ಲಮ್ ಸ್ವಲ್ಪ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದು ಸರ್ವೇ ಸಾಮಾನ್ಯ. ನನ್ನ ಈ ಊರಲ್ಲಿ ಅಥವಾ ನನ್ನ ಮನೆಯಲ್ಲಿ ಸ್ವಲ್ಪ ವಿಶೇಷ ಇರುವಂಥ ಹಳ್ಳಿ ಲೈಫ್ನ ಕೆಲವು ವಿಡಿಯೋಗಳನ್ನು ನನ್ನ ಈ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಹಳ್ಳಿ ರೋಡು, ಮಣ್ಣು ರೋಡು, ಹಾಗೆ ಸುತ್ತ ಮರ ಗಿಡ, ಫುಲ್ ಹಸಿರಾಗಿರುತ್ತೆ. ಕಾಡಿನ ಮಧ್ಯೆ ಮನೆ ಇರೋ ಹಾಗಿರುತ್ತೆ. ಫುಲ್ ಈ ಕಡೆಯಿಂದ ಆ ಕಡೆ ಫುಲ್ ಹಸಿರು. ಇಲ್ಲೊಂದು ರೋಡ್ ಹೋಗುತ್ತೆ, ಅದು ಒಂದು ಮನೆಗೆ ಹೋಗುತ್ತೆ, ಸ್ವಲ್ಪ ದೂರದಲ್ಲಿದೆ ಮನೆ. ಇದೇ ನಮ್ಮನೆ. ಇದು ನಮ್ಮನೆ ಬೆಕ್ಕು. ನಮ್ಮನೇಲಿ ಮನುಷ್ಯರ ಸಂಖ್ಯೆಗಿಂತ ಪ್ರಾಣಿಗಳ ಸಂಖ್ಯೆನೇ ಹೆಚ್ಚು. ಹಾಗೆ ನಮ್ಮನೆಗೆ ಅತಿಥಿಗಳು ಮನುಷ್ಯರು ಬರುವುದ್ರ ಜೊತೆಗೆ ಪ್ರಾಣಿಗಳು ಒಂದೊಂದು ಬರ್ತಿರ್ತವೆ. ಮುಂದೆ ತೋರಿಸ್ತಾ ಹೋಗ್ತೀನಿ. ಇದು ಪುಟ್ಟ ಪುಟಿಕರ. ಇದು ಪಾಪ ಮುದಿ ಆಕಳು ಲಕ್ಷ್ಮಿ. ಮಧ್ಯಾಹ್ನ ಊಟಕ್ಕೆ ಅನ್ನ, ಸಾರು, ತಂಬುಳಿ. ನಂದು ಊಟ ಆದ ಕೂಡಲೇ ಸುಮ್ಮನೆ ನಾಯಿಗೆ ಹಾಕೋದಕ್ಕೆ ಅನ್ನ ರೆಡಿ ಮಾಡಿಟ್ಟಿದ್ದೀನಿ. ನಾನು ಬಂದಾಗ ಸಾಮಾನ್ಯವಾಗಿ ನಾಯಿಗೆ ಅನ್ನ ಹಾಕೋದು ನಾನೇ.
ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ಗೆ ಆಲೂಗಡ್ಡೆ ಬಜ್ಜಿ ಮಾಡ್ಕೊಂಡು ತಿಂದ್ವಿ. ಹಾಗೆಯೇ ರಾತ್ರಿ ಊಟ ಮಾಡಿ ಮಲ್ಕೊಂಡು ಮರುದಿನ ಬೆಳಗ್ಗೆ ಈ ನಮ್ಮ ಹಳ್ಳಿಯಲ್ಲಿ ಮಜ್ಜಿಗೆ ಕಡಿಯೋದು ಒಂಥರ ವಿಶೇಷ. ಈಗ ಅದು ತುಂಬ ಕಮ್ಮಿ, ಎಲ್ಲ ಮಷೀನಲ್ಲಿ ಮಜ್ಜಿಗೆ ಕಡಿತಾರೆ. ಆದರೆ ನಮ್ಮ ಮನೇಲಿ ಈಗಲೂ ಅಮ್ಮ ಈ ರೀತಿಯಲ್ಲೇ ಮಜ್ಜಿಗೆ ಕಡಿಯೋದು. ಹಿಂಗೆ ಕಡಿದ್ರೆ ಕಡ್ದ ಮಜ್ಜಿಗೆ ಅಂತ ಚೆನ್ನಾಗಿರುತ್ತೆ. ದಟ್ಟ ಕಾನನದ ನಡುವೆ ಮನುಷ್ಯರ ಮಾತಿಗಿಂತ ಜೀವನಯಾನ ಮುಗಿಸಿದ ತೆರಕಿನ ಶಬ್ದವೇ ಹೆಚ್ಚು. ಜೀವನದ ಒಂದು ಭಾಗವಾಗಿ ಮನೆಯಲ್ಲೊಂದು ನಾಯಿ, ಬೆಕ್ಕು, ದನಕರು, ಅವುಗಳ ಪಾಲನೆ ಪೋಷಣೆಯಲ್ಲೇ ಸಾಗಿದೆ ಜೀವನದ ತೇರು. ಹಂಡೆಯ ನೀರು ಬಿಸಿ ಮಾಡಲು ಒಲೆಗೆ ಬೆಂಕಿ ಹಾಕಿ ಆ ಬೆಂಕಿಯಲ್ಲಿ ಚಳಿ ಕಾಸೋದ್ರಲ್ಲಿ ಮಜಾ ಇರುವುದೇನೋ ಹೌದು. ಆದರೆ ವ್ಯವಸ್ಥೆಗಳಿಂದಾಚೆಗೆ ಇರುವ ನಮ್ಮ ಬದುಕಲ್ಲಿ ಕಷ್ಟ ಬರುವುದಲ್ಲ, ಬದುಕೇ ಕಷ್ಟವಾಗುವುದು. ಬಹುಶಃ ಅದಕ್ಕೆ ಇರಬೇಕು ಹಳ್ಳಿಯಿಂದ ಪೇಟೆಗೆ ಪಯಣ ಬೆಳೆಸಿದ್ದು. ಇವತ್ತಿನ ನನ್ನ ಹಳ್ಳಿ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ಸಪೋರ್ಟ್ ಮಾಡಿ. ನೀವು ಕೂಡ ಹಳ್ಳಿಯವರಾಗಿದ್ದರೆ ನಿಮ್ಮ ಹಳ್ಳಿ ಯಾವುದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಹಳ್ಳಿ ಇಷ್ಟನೋ ಪೇಟೆ ಇಷ್ಟನೋ ಅನ್ನೋದನ್ನು ಕೂಡ ನಮಗೆ ಕಮೆಂಟ್ ಮಾಡಿ.